ನಮಸ್ಕಾರ ತ ಮನಸ್ಸಿಗೆ ಬಂದಂಗ ಮಾಡ್ತಾರ ನಮಸ್ಕಾರ ರೀ ಅಂತಾರ ನಮಸ್ಕಾರ್ರಿ ಅಂತಾರ ಹೋಗ್ಲಿ ದೇವ್ರಿಗೆ ಸಹಿತ ಬಿಟ್ಟಿ ಬ್ಯಾಸರಿಕಿಲ ನಮಸ್ಕಾರ ಮಾಡೋರು ನೋಡೇನ ಗುಡಿಗೆ ಹೋಗಿರ್ತಾರ ಕೈ ಹಿಂಗಿರ್ತದ ಮಾರಿ ಇರ್ತದ ಹಂಗಾರ ನಮಸ್ಕಾರ ಅಂದ್ರಿ ಏನು ಕನ್ನಡ ವ್ಯಾಕರಣದೊಳಗೆ ವ್ಯಂಜನಗಳವ ಯಾವುವು ನಾ ಹೇಳೋದನ್ ಲಕ್ಷ ಕೊಟ್ಟು ಕೇಳ್ರಿ ಥ ಪ ಫ ಬ ಮ ಈ ಕಡೆ ಅಕ್ಷರ ಈ ಕಡೆ ಅಕ್ಷರ ಕುಡಿಸಿದ್ರೆ ಏನಾಗ್ತದೆ ಇದನ್ನ ಇದು ಮ ನಮ ಆಗ್ತದೆ ಈ ಮೊದ್ಲೆ ಅಕ್ಷರ ಈ ಮೊದ್ಲೇ ಅಕ್ಷರ ಕುಡಿಸಿದ್ರೆ ಏನಾಗ್ತದೆ ಇದು ತ ಇದು ಪ ತಪ ಆಗ್ತದೆ ಇದು ನಮ ಇದು ತಪ್ಪ ಹತ್ತು ಬೇರಳು ಜೋಡಿಸಿ ಎರಡು ಅಂಜಲಿ ಕೂಡಿಸಿ ನಮ ಅಂದ್ರೆ ನಮಸ್ಕಾರವನ್ನು ಮಾಡೋ ರೀತಿಯೊಳಗೆ ಮಾಡಿದ್ರೆ ತಪ ತಪಸ್ಸಿನ ಫಲ ಬರ್ತದಂತ ಈ ನಮನ್ ಉಲ್ಟಾ ಮಾಡ್ರಿ ಮನ ಮನ್ಸಿಗೆ ಬಂದಂಗ ನಮಸ್ಕಾರ ಮಾಡಿದ್ರೆ ತಪ ಉಲ್ಟಾ ಮಾಡ್ರಿ ಪತ ಪತನಾಗಿ ಹೋಗ್ತಿರಿ ಅಂತ ನಮಸ್ಕಾರವನ್ನು ಮಾಡೋ ರೀತಿ ಒಳಗೆ ಮಾಡಿದ್ರೆ ತಪಸ್ಸಿನ ಫಲ ಬರ್ತದ ಮನುಷ್ಯ ಬಂದಂಗ ನಮಸ್ಕಾರ ಮಾಡಿದ್ರೆ ಪತನಾಗಿ ಹೋಗ್ತಿರಿ ಡೌನ್ಲೋಡ್ ಶೇರ್ ಚಾಟ್